ನಿಮ್ಮದು ಏನಾದ್ರೂ ತಪ್ಪಾಗಿದ್ರೆ ಬಂದು ನಮ್ಗೆ ಸಂಪರ್ಕ ಮಾಡಿ ಸರಿ ಮಾಡ್ತೇವೆ ಅಂತ. ತಪ್ಪಾಗಿ ಅವರು ಬೊಬ್ಬೆ ಹೊಡೆದ ಮೇಲೆ ನೀವೇನೋ ಮಾಡ್ಲಿಕ್ಕೆ ಹೋಗೋದಲ್ಲ. ಕ್ಲಿಯರ್ ಆಗಿ ಹೇಳ್ತಾ ಇದ್ದೇನೆ, ಯಾರಾದ್ರೂ ಬಂದು ಕಂಪ್ಲೇಂಟ್ ಮಾಡಿದ್ರೆ ನೋಡೋಣ ಅನ್ನೋದಲ್ಲ. ಏನಾದ್ರೂ ತಪ್ಪಾಗಿದ್ರೆ ನಮ್ಮನ್ನ ಸಂಪರ್ಕ ಮಾಡಿ ಅಂತ, ತಪ್ಪಾಗಿರ್ಲಿ ಆಗಿಲ್ದೆ ಹೋಗ್ಲಿ ನೀವೇ ಹೋಗಿ ಮಾಡ್ಬೇಕು. ಇದು ಪ್ರತಿಯೊಬ್ಬ ವಿಲೇಜ್ ಅಕೌಂಟೆಂಟ್ ಮಾಡ್ಬೇಕು ಅವರವರ ವ್ಯಾಪ್ತಿಯಲ್ಲಿ. ಯಾಕಂದ್ರೆ ಫಸ್ಟ್ ಟೈಮ್ ಎಕ್ಸರ್ಸೈಸ್ ಮಾಡಿದಾಗ ಏನಾದ್ರೂ ಒಂದೆರಡು ಹೆಚ್ಚು ಕಡಿಮೆ ಆಗಿರ್ಬೋದು, ಒಂದು ಫೈವ್ ಪರ್ಸೆಂಟ್ ವರೆಗೂ ಆಗಿರ್ಬೋದು ಮ್ಯಾಕ್ಸಿಮಮ್. ಆದ್ರೆ ತುಂಬಾ ಫ್ರಾಡ್ ಅನ್ನ ನಿಲ್ಸಿದ್ದೇವೆ. ಬಟ್ ಜೆನ್ಯೂನ್ ಯಾರಿಗಾದ್ರೂ ತೊಂದರೆ ಆಗಿದ್ರೆ ಹುಡ್ಕೊಂಡೋಗಿ ನಾವು ಅವ್ರಿಗೆ ಪರಿಹಾರ ಮಾಡ್ಕೊಡ್ಬೇಕು. ಸೊ ಈ ಕೆಲಸ ದಯವಿಟ್ಟು ಎಲ್ಲರೂ ಕೂಡ ಕಡ್ಡಾಯವಾಗಿ ಮಾಡ್ಬೇಕು. ಇನ್ನ ಕೇಂದ್ರ ಸರ್ಕಾರ ಹಣ ಬಿಡುಗಡೆ ಮಾಡಿದ ಕೂಡಲೇ ಬ್ಯಾಲೆನ್ಸ್ ಕಂತನ್ನು ಕೂಡ ನಾವು ರೈತರ ಅಕೌಂಟಿಗೆ ನೇರವಾಗಿ ಹಾಕ್ತೇವೆ. ಈಗ ಫಸ್ಟ್ ಕಂತು ಸುಮಾರು ಒಂದು ಆರ್ನೂರ ಐವತ್ತು ಕೋಟಿವರೆಗೂ ಸಾರ್ ರಾಜ್ಯ ಸರ್ಕಾರದಿಂದ ನಾವು ಹಾಕ್ತಾ ಇದ್ದೇವೆ, ಪೇಮೆಂಟ್ ಆಗ್ತಾ ಇದೆ. ಎರಡನೇದು ಬರೋದು ಕುಡಿಯೋ ನೀರಿನ ವಿಷಯ.